ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಆ, ಹನಿ ನೀರಾವರಿ ಪದ್ಧತಿ drip irrigation system install ಮಾಡ್ಕೊಂಡೆ ನನ್ನ ಟೆರೆಸ್ಗೆ. ದಯವಿಟ್ಟು ಮರಿಲಾರ್ದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಥರದ ವೀಡಿಯೋಗಳನ್ನ ಹಾಗೆ ಶೇರ್ ಮಾಡ್ತಾ ಇರ್ತೀನಿ. ಈ ಡ್ರಿಪ್ ಇರಿಗೇಷನ್ ಸಿಸ್ಟಮು ನಮ್ಮ ಟೆರೆಸ್ ಗಾರ್ಡನ್ಗೆ ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು, ಇದರಿಂದ ಆಗುವ ಅನುಕೂಲಗಳೇನು ಮತ್ತು ಇದು ಎಷ್ಟು ಇಫೆಕ್ಟಿವ್ ಇದೆ ನಮ್ಮ ಪ್ಲ್ಯಾಂಟ್ಸ್ಗೆ ಅನ್ನುವಂಥದ್ದು ನಾನು ಕಂಪ್ಲೀಟ್ ಅನ್ಬಾಕ್ಸಿಂಗ್ ಹಿಡ್ಕೊಂಡು ಇನ್ಸ್ಟಾಲೇಷನ್ ಕಂಪ್ಲೀಟ್ ಸ್ಟೆಪ್ಸ್ ಇದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿರಿ, ಆಮೇಲೆ ನಿಮಗೆ ತುಂಬ ಒಂದು ಉಪಯುಕ್ತ ಮಾಹಿತಿ ಇದು. ಇವತ್ತು ನೀವೆಲ್ಲ ನೋಡಿರ್ಬೋದು ಬೆಂಗಳೂರಲ್ಲಿ ವಾಟರ್ ಸಮಸ್ಯೆ ಎಷ್ಟಿದೆ ಅಂತ. ಸೊ ಅದಕ್ಕೋಸ್ಕರ ನಾನು ಕೂಡ ನನ್ನ ಟೆರೆಸ್ಗೆ ಈ ಹನಿ ನೀರಾವರಿ ಪದ್ಧತಿ ಇನ್ಸ್ಟಾಲ್ ಮಾಡಿಕೊಂಡೆ. ಸೊ ಏನಿಲ್ಲ, ಇದ್ರ ಅಡ್ವಾಂಟೇಜ್ ಏನಂತಂದ್ರೆ ನೀವು ಸುಮಾರು ವಾಟರ್ ಸೇವ್ ಮಾಡುತ್ತೆ ಇದು ಇನ್ನೊಂದು. ಆಮೇಲೆ ನಿಮಗೆ ಡೈರೆಕ್ಟಾಗಿ ನೀವೇನಾದರೂ ಈಗ ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತೀನಿ ಅಂತಂದರೆ ಡೈರೆಕ್ಟ್ ರೂಟ್ ಲೆವೆಲ್ ಹೋಗೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಇಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ನೀವೆಲ್ಲ ಹಳ್ಳಿ ಕಡೆ ನೋಡಿರ್ಬೋದು, ಇವಾಗ ಮುಂಚೆ ಎಲ್ಲ ಡೈರೆಕ್ಟಾಗಿ ನೀರು ಹಾಯಿಸ್ತಾಯಿದ್ರು, ಇವಾಗೆಲ್ಲ ನೀವು ಈ ಡ್ರಿಪ್ ಸಿಸ್ಟಮನ್ನು ನೋಡಿರ್ತೀರಿ. ಸೊ ಯಾಕಂದರೆ ಇದು ಸುಮಾರು sixty to seventy percent of water save ಮಾಡುತ್ತೆ. ಆಮೇಲೆ ತುಂಬ ಎಫೆಕ್ಟಿವ್. ಆಮೇಲೆ ನಿಮ್ಗೆ ನೋಡಿ, ಯಾವುದೇ ಪ್ಲ್ಯಾಂಟ್ ಆಗಲಿ ಜಾಸ್ತಿ ನೀರು ಕೊಟ್ಟರೆ ಜಾಸ್ತಿ ಬೆಳೆಯುತ್ತೆ ಅನ್ನೋದು ರಾಂಗು. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟು ಕೊಡಬೇಕು. ಸೊ ಈ ಡ್ರಿಪ್ ಸಿಸ್ಟಮ್ನಿಂದ ನಿಮ್ಗೆ ಏನಂತಂದರೆ ಡ್ರಾಪಿಂದ ನಿಮಗೆ ವಾಟ್ರ್ ಹೋಗೋದ್ರಿಂದ, ಆಮೇಲೆ ನೀವು ಏನಂದರೆ ಒಂದು ಟೂ ಡೇಸ್ಗೋ ತ್ರೀ ಡೇಸ್ಗೋ ಒಂದು thirty minutes or one hour ಕೊಡೋದ್ರಿಂದ ಅದಕ್ಕೆ ರೂಟ್ ಪ್ಲ್ಯಾಂಟ್ಸ್ಗೆ ನಿಮಗೆ ತೇವಾಂಶವನ್ನು ಒಂದೇ ಲೆವೆಲ್ ಇಡೋ ಇಡೋದ್ರಿಂದ ನೀವು ಗುಣಮಟ್ಟದ ಉತ್ಪಾದನೆ ನೋಡ್ಬೋದು. ಸೊ ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ ನೀವು ಈ drip irrigation system install ಮಾಡ್ಕೊಳ್ಳೋದ್ರಿಂದ ಈ ಡಿಸೀಸ್ಗಳು ತುಂಬ ಕಡಿಮೆ. ಯಾಕಂದರೆ ನಿಮಗೆ ಈ ಸಸ್ಯದ ಕಾಂಡ ಇದಕ್ಕೆಲ್ಲ ಏನಂತಂದ್ರೆ ಈ ನೀರಿನ ಜೊತೆ ಸಂಪರ್ಕ ಕಡಿಮೆ ಇರೋದ್ರಿಂದ ಏನಾಗುತ್ತೆ, ಡಿಸೀಸ್ ಕಡಿಮೆ ಇರುತ್ತೆ. ಸೊ ಅದು ಒಂದು ದೊಡ್ಡ ಅಡ್ವಾಂಟೇಜು. ಸೊ ಸೊ ನನ್ನ ಪ್ರಕಾರ ಇದನ್ನು ಬೆಂಗಳೂರಾಗ ಯಾರೇ ಈ ಯಾರೇ ಟೆರೆಸ್ ಮೇಲೆ ಯಾರು ಮಾಡ್ತಿರೋ ಇದನ್ನು ಕಂಪಲ್ಸರಿ ಮಾಡ್ಕೊಂಡ್ರೆ ತುಂಬ ಒಂದು ಒಳ್ಳೇದು. ಯಾಕಂತಂದರೆ ಸೊ ಟೆರೆಸ್ ಮೇಲೆ ನಿಮಗೆ ತುಂಬ ಕ್ಲೀನಾಗಿರುತ್ತೆ. ಎಷ್ಟು ಬೇಕು ಅಷ್ಟೇ ನೀರು ರೂಟಿಗೆ ಹಾಕೋದ್ರಿಂದ ನಿಮ್ಗೆ ನೀರು ಕೆಳಗಡೆ ಸೋರಲ್ಲ, ಆಮೇಲೆ ಈ ಟೆರೆಸ್ ಗಲೀಜಾಗಲ್ಲ, ಆಮೇಲೆ ನಿಮಗೆ ಹೆಚ್ಚು ಕಡಿಮೆ ಆಗಲ್ಲ. ಆಮೇಲೆ ಇದು ಯಾಕಂದರೆ ನಾವು ಟಬ್ಬಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ಸೊ ನೀರು ಜಾಸ್ತಿ ಹಾಕಿಬಿಟ್ರೆ ನೀರು ಕೆಳಗಡೆ ನಿಂತ್ಕೊಂಡು ಈ ರೂಟೆಲ್ಲ ಸ್ವಲ್ಪ ಕೊಳೆಯೋಕೆ ಸ್ಟಾರ್ಟ್ ಆಗೋದು ಈ ಥರದ್ದೆಲ್ಲ ಇರುತ್ತೆ. ಈ ಡ್ರಿಪ್ ಸಿಸ್ಟಮ್ ಮಾಡ್ಕೊಂಬಿಟ್ರೆ ಸೊ ಆ ಥರದ್ದು ಇದೆಲ್ಲ ನಿಮಗೆ ಆಗಲ್ಲ. ಸೊ ಅದರಿಂದ ನಿಮಗೆ ಪ್ಲ್ಯಾಂಟ್ಸ್ ತುಂಬ ಹೆಲ್ದಿ ಇರುತ್ತೆ. ನೋಡಿ, ಇದರಿಂದ ನಮ್ಗೆ ತುಂಬ ಟೈಮು ಸೇವ್ ಆಗುತ್ತೆ. ನೋಡಿ, ಈಗ ನಾವು ಕೆಲಸದ ಜೊತೆ ಸಮ್ ಟೈಮ್ ಮರೆತು ಬಿಡ್ತೀವಿ ನೀರು ಹಾಕೋದು. ಸೊ ಆ ಥರದ ಪ್ರಾಬ್ಲಮ್ಗಳು ಏನಾಗಲ್ಲ. ಯಾಕಂದರೆ ಇದು ಆಟೋಮೆಟಿಕ್ ನೀವೇನಾದ್ರು ಒಂದು ಟೈಮರ್ ಸೆಟ್ ಮಾಡಿಬಿಟ್ರೆ ಸಾಕು, ಆಟೋಮೆಟಿಕಲಿ ನಿಮಗೆ ಒನ್ ಡೇ ಒಂದು ಟ್ವೆಂಟಿ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ಆ ಥರ ಸೆಟ್ ಮಾಡಿಬಿಟ್ರೆ ಸಾಕು. ಸೊ ನೀವು ಯಾವುದೂ ಹೋಗಿ ನೀವೇ ಕೂಡ ನಿಂತ್ಕೊಂಡು ಏನೂ ಮಾಡೋದಿರಲ್ಲ. ಸೊ ಹಿಂಗಾಗಿ ಟೈಮ್ ಸೇವ್ ಆಗುತ್ತೆ. ಆಮೇಲೆ ನೀವು ಈಗ ಏನೋ ಕೇಸ್ ಮರೆತ್ರೆ ಕಷ್ಟ, ಯಾಕಂದರೆ ಸಡನ್ಲಿ ಪ್ಲ್ಯಾಂಟ್ಸ್ ಎಲ್ಲ ಒಣಗಿ ಹೋಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ ಆಮೇಲೆ. ಸೊ ಆ ಥರದ್ದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಆಮೇಲೆ ತುಂಬ ವಾಟರ್ ಸೇವ್ ಆಗುತ್ತೆ. ನಾನು ಆಲ್ರೆಡಿ ಮಾಡಿ ಒಂದು ವಾರ ಆಯಿತು. ಸೊ ನಾನು ಮುಂಚೆ ಒಂದು ದಿವ್ಸ ಡೈಲಿ ಒಂದು three bucket of water use ಮಾಡ್ತಾಯಿದ್ದೆ. ಇವಾಗ ನನಗೆ ಒಂದು ಬಕೆಟ್ ಆಫ್ ವಾಟ್ರಲ್ಲಿ ನನಗೆ ಒನ್ ಡೇಗೆ ಎನಾಫ್. ಸೊ ಆಲ್ಮೋಸ್ಟ್ ನನ್ನ ಹತ್ರ ಒಂದು twenty to twenty five tub ಇದೆ. ಸೊ ಎಲ್ಲದಕ್ಕೂ ಒಂದು ಎಷ್ಟಂದರೆ ಒಂದು ಸ್ವಲ್ಪ ಸ್ವಲ್ಪ ವಾಟ್ರ್ ಆದರೂ ಸಾಕಾಗುತ್ತೆ ಇವಾಗ. ಸೊ ಹಿಂಗಾಗಿ ಎಲ್ಲರೂ ಇದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೋದು. ಸೊ ಇದರಲ್ಲಿ ನಾನು ಕಂಪ್ಲೀಟಾಗಿ ನಿಮ್ಗೆ ಇಂಪ್ಲಿಮೆಂಟೇಷನ್ ಸ್ಟೆಪ್ಸ್ ಹೇಳ್ತೀನಿ. ಸೊ ಈ ಪ್ರಾಡಕ್ಟ್ ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ, ಸೀನ್ ಆಗ್ರೋ ಅಂತ. ಸೊ ಇದು ಒಂದು ತರ್ಟಿ ಪ್ಲ್ಯಾಂಟ್ ಅಂತ ಅವ್ನು ಹೇಳ್ತಾನೆ, ಬಟ್ ನನ್ನ ಪ್ರಕಾರ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಪ್ಲ್ಯಾಂಟಿಗೆ ಸಪ್ಲೈ ಮಾಡುವಷ್ಟು ಪೈಪ್ ಕೊಟ್ಟಿರ್ತಾನೆ. ಆ್ಯಕ್ಚುಲಿ ಮೇನ್ ಸಪ್ಲೈಯರ್ ಈಗೇನು ನೋಡ್ತಾ ಇದ್ರಲ್ಲ, ಇದು ಮೇನ್ ಸಪ್ಲೈಯರ್ ಒಂದು fifteen metre sixteen M M pipe ಇರುತ್ತೆ. ಇದು ಸಪ್ಲೈ ಲೈನ್ ಅಂತ ಕರಿತೀವಿ. ಸೊ ಇನ್ನೊಂದು ಸ್ಮಾಲ್ ಇದೆಯಲ್ಲ, ಅದು ಫೋರ್ ಎಮ್ ಎಮ್ ಪೈಪ್ ಇರುತ್ತೆ, ಅದು ಕೂಡ ಫಿಫ್ಟೀನ್ ಮೀಟ್ರ್ ಇರುತ್ತೆ. ಬಟ್ ಅದನ್ನು ನೀವೇನಂತಂದರೆ ಒಂದು ನಿಮ್ಮ ಡಿಪೆಂಡ್ಸ್ ಟಬ್ ಡಿಸ್ಟೆನ್ಸ್ ಎಷ್ಟು ಮೇಂಟೈನ್ ಮಾಡ್ತೀರೋ ಅದ್ರ ಪ್ರಕಾರ ನೀವು ಅದನ್ನು ಪೈಪು ಒಂದೂವರೆ ಫೀಟು ಟೂ ಫೀಟು ಕಟ್ ಮಾಡ್ಕೋಬೇಕಾಗತ್ತೆ. ಈ ಸ್ಮಾಲ್ ಪೈಪ್ ಇದೆಯಲ್ಲ, ಫೋರ್ ಎಮ್ ಎಮ್ ಪೈಪು, ಇದನ್ನು ಒಂದು ನೀವು ಟೂ ಫೀಟು ಒಂದೂವರೆ ಫೀಟು ಸ್ಮಾಲ್ ಸ್ಮಾಲ್ ನಿಮ್ಮ ಟಬ್ ಲೆಂತ್ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಎಂಡಿಗೆ ನೋಡ್ತಾ ಇದ್ರಲ್ಲ, ಇದು ಇದು ಎಮಿಟರ್ Dripping ಅಂತ ಕರೀತಾರೆ. ಆಮೇಲೆ ಒಂದು ಯೂನಿವರ್ಸಲ್ ಕೊಟ್ಟಿರ್ತಾನೆ, ಆಮೇಲೆ ಒಂದು ನಾಲ್ಕು ಎಲ್ಬೋ ಕೊಟ್ಟಿರ್ತಾನೆ, ಆಮೇಲೆ ನಿಮಗೆ ಎಲ್ಲ ಕನೆಕ್ಟರ್ಸ್ ಕೊಟ್ಟಿರ್ತಾನೆ ಒನ್ ಟು ಒನ್ನು. ಆಮೇಲೆ ಸೊ ಎಲ್ಲ ಕಂಪ್ಲೀಟ್ ಕಿಟ್ ಇರುತ್ತೆ. ಸೊ ನಿಮಗೆ ಇದು ಬೇಕಂತಾರೆ ನೀವು ಅಮೆಜಾನ್ನಲ್ಲಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಯಾರು ಬೇಕಾದರೂ ಬೈ ಮಾಡ್ಬೋದು. ಸೊ ಇವಾಗ ನೋಡಿ ಎಲ್ಲ ರೆಡಿ ಆಯಿತು. ಸೊ ಈ ಥರದ್ದೆಲ್ಲ ನೋಡಿ ಕಿಟ್ಟಲ್ಲಿ ನೋಡ್ಬೋದು. ಸೊ ಹೋಲ್ ಹಾಕಲಿಕ್ಕೆ ಅವನೇ ಒಂದು ಪಂಚ್ ಥರ ಕೊಟ್ಟಿರ್ತಾನೆ ಪ್ಲಾಸ್ಟಿಕ್ದು, ಅದನ್ನು ಇಟ್ಕೊಂಡು ನೀವು ಹೋಲ್ ಹಾಕಿ ಸ್ಮಾಲ್ ಫೋರ್ ಎಮ್ ಎಮ್ ಪೈಪನ್ನು ನೀವು ಕನೆಕ್ಟ್ ಮಾಡ್ಬೋದು. ಸಿಂಪಲ್ ಇರುತ್ತೆ. ಇದನ್ನು ಇಲ್ಲಿ ಲಾಕ್ ಮಾಡ್ಕೊ, ಇದು ಡೆಡ್ ಎಂಡ್ ಲಾಸ್ಟ್ ಇದಿದು, ಇದನ್ನು ನೀವು ಲಾಕ್ ಮಾಡ್ಕೋಬೇಕು ಈ ಥರ. ಓಕೆ ನೋಡಿ, ನಾನು ಸೆಂಟ್ರಲ್ಲಿ ತೊಗೊಂಡಿದ್ದೀನಿ. ಸೊ ಆ ಕಡೆ ರೈಟ್ ಆ್ಯಂಡ್ ಲೆಫ್ಟ್ ಒಂದೊಂದು ಟಬ್ ಇದೆ ಅಲ್ವಾ, ಸೊ ಅದಕ್ಕೊಂದು ಇದಕ್ಕೊಂದು, ಅಂದರೆ ನೀವು main sixteen M M pipe ಏನಿದೆ ಅದಕ್ಕೆ ತ್ರೀ ಫೀಟಿಗೆ ಒಂದು ಒಂದು ಆ ಕಡೆ ಒಂದು ಈ ಕಡೆ ಎರಡು ಹೋಲ್ ಹಾಕೋಬೇಕು. ಆಮೇಲೆ ಇದು ಫೋರ್ ಎಮ್ ಎಮ್ ಪೈಪ್ನ ಕನೆಕ್ಟ್ ಮಾಡ್ಕೋಬೇಕು. ಸೊ ಡಿಪೆಂಡ್ಸ್ ನಿಮಗೆ, ನೀವು ಟಬ್ ಸೈಜು ಮತ್ತು ನೀವು ಎಷ್ಟು ದೂರದಲ್ಲಿ ಇಟ್ಕೊಂಡಿದ್ದೀರ ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ನನಗೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಕಂಪ್ಲೀಟ್ ನಾನು ಮಾಡಿದ್ಮೇಲೆ ಯಾವ ಥರ ಕಾಣ್ತಾ ಇದೆ ಅಂತ. ಸೊ ಈಗ ಒಂದ್ಸರಿ ನಾನು ಸ್ಟಾರ್ಟ್ ಮಾಡಿನೂ ಕೂಡ ತೋರಿಸ್ತೀನಿ. ಅಲ್ಲಿ ಸ್ಟಾರ್ಟ್ ಮಾಡಿದೆ ನೋಡಿ. ಸೊ ಇವಾಗ ನೋಡಿ ಡ್ರಿಪ್ ವಾಟ್ರ್ ಯಾವ ಥರ ಡ್ರಿಪ್ ಆಗ್ತಾಯಿದೆ ಅಂತ.
ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ನೋಡಿ ವಾಟರ್ ಸ್ಟಾರ್ಟ್ ಆಗಿದೆ. ಸೊ ಒಂದೊಂದು ಟಬ್ಬಿಗೆ ಒಂದೊಂದು ನಾನು ಎಮಿಟರ್ ಹಾಕಿದ್ದೀನಿ. ಈ ಥರ ಸ್ಲೋ ಆಗಿ ನಿಮಗೆ ವಾಟರ್ ಡ್ರಿಪ್ ಆಗೋದ್ರಿಂದ ಸೊ ಮಣ್ಣು ಕಂಪ್ಲೀಟಾಗಿ ನೆನ್ ನೆನೆಯುತ್ತಾ ಹೋಗುತ್ತೆ. ಡೈಲಿ ಒಂದು ten to fifteen minutes enough ನನಗೆ ಗೊತ್ತಿರುವಂಗೆ. ಅಷ್ಟರಲ್ಲಿ ನಿಮ್ಗೆ ಏನಂತಂದರೆ ಒಂದು ಫೋರ್ ಟು ಸಿಕ್ಸ್ ಇಂಚ್ ನಿಮಗೆ ಫಸ್ಟ್ ಲೇಯರ್ ಇರುತ್ತಲ್ಲ, ಫುಲ್ಲು ನೆನೆಯುತ್ತೆ. ಸೊ ರೂಟ್ ಲೆವೆಲ್ ಅಷ್ಟು ಸಾಕು ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಮರೀಲಾರ್ದೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಜೈ ಕರ್ನಾಟಕ.